ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವೈಷ್ಣವ್ ದೇವಸ್ಥಾನದಲ್ಲಿ ತುಂಬಾ ಮುಜುಗರಕ್ಕೆ ಒಳಗಾಗ್ತಿದ್ದಾರೆ. ಇಲ್ಲಿ ಕಾವೇರಿಯವರು ಸಿಡ ಸಿಡ ಅಂತ ಸಿಡಿತಿದ್ದಾರೆ. ಇದು ಎಲ್ಲದಕ್ಕೂ ಕಾರಣ ಏನು? ಲಕ್ಷ್ಮಿ ಕನಸಲ್ಲಿ ಬಂದಿದ್ದು ನಿಜ ಆಗತ್ತಾ? ಅವಳು ಕಂಡಿದ್ದ ಕನಸೇನು? ಆದರೆ ಅದು ನುಚ್ಚುನೂರಾಯ್ತಲ್ವ? ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ದೇವಸ್ಥಾನಕ್ಕೆ ಬರೋ ಮನ್ಸು ಮಾಡ್ತಾಳ? ಕೀರ್ತಿ ರಂಪಾಟ ಶುರುವಾಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವ್ರಿಗೆ ತುಂಬಾ ಕುತೂಹಲ, ಕೀರ್ತಿ ಏನು ಮಾಡಿದ್ಲು, ಲಕ್ಷ್ಮಿ ಏನು ನಿರ್ಧಾರ ಮಾಡಿದ್ಲು, ಅವರಿಬ್ಬರ ನಡುವೆ ಏನು ನಡೀತು ಅಂತ. ಹಾಗಾಗಿ ಅದನ್ನು ತಿಳ್ಕೊಳ್ಳೋ ಪ್ರಯತ್ನವಾಗಿ ಕೀರ್ತಿನ ಭೇಟಿ ಮಾಡ್ತಾರೆ. ಕೀರ್ತಿ ಕೂಡ ಕಾವೇರಿ ಅವ್ರನ್ನ ಭೇಟಿ ಮಾಡಬೇಕು ಅಂತಾನೆ ಬಂದಿರ್ತಾಳೆ. Because ಅವಳು ಸುಪ್ರೀತಾ ಆಂಟಿಗೆ ಏನು ಮಾಡೋ ಕೆಲಸ ಅಲ್ವಾ? ನಮ್ಮನೆಗೆ ಬಂದು ಲಕ್ಷ್ಮಿ ಕಾಣಿಸ್ತಿಲ್ಲ ಅಂತ ಹೇಳಿ ರಣರಂಪ ಮಾಡಿದ್ರೆ ಏನು ಪ್ರಯೋಜನ? ನಿಮ್ಮ ಮನೆಯವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ತಾರ? ಸುಮ್ಮನೆ ವಿನಾಕಾರಣ ನಮ್ಮ ಮನೆಗೆ ಬಂದು ಯಾವಾಗಲೂ ಗಲಾಟೆ ಮಾಡ್ತಾರಲ್ಲ. ನನ್ನ ಅಮ್ಮಂಗೆ ಕೂಡ ಹುಷಾರಿಲ್ಲ, ಅವ್ರನ್ನ ಕೂಡ ನನಗೆ ನೋಡ್ಕೋಬೇಕು. ಅವ್ರಿಗೆ ಹೆಚ್ಚು ಕಡಿಮೆ ಆದರೆ ನಾನೇನು ಮಾಡಬೇಕು? ನನ್ನ ಅಮ್ಮಂಗೆ ಆ ರೀತಿ ತೊಂದರೆ ಆಗೋದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ರೆ ಸುಪ್ರೀತಾ ಗೊತ್ತಿದೆ ಅಲ್ವಾ ಕೀರ್ತಿ ನಿನಗೆ ಹೇಗೆ ಅಂತ. ಅದನ್ನು ಬಿಡು, ಲಕ್ಷ್ಮಿಗೆ ವಿಷಯ ಹೇಳಿದೆ, ಅವಳು ಏನಂದ್ಲು ಅಂತ ಕೇಳ್ತಿದ್ರ. ಆಂಟಿ, ಎಲ್ಲನೂ ಕೂಡ ಹೇಳಿದೆ. ಅವಳಿಗೆ ಆಲ್ರೆಡಿ ನಾನೇ ವೈಷ್ಣವ್ ಲವರ್ ಅನ್ನೋ ವಿಷಯ ಗೊತ್ತಾಗಿತ್ತು. ತುಂಬಾ ಕುಸ್ತೋಗಿದ್ಲು. ಈ ಒಂದು ಕಡಿಮೆ ಸಮಯದಲ್ಲಿ ವೈಷ್ಣವ್ನ ತುಂಬ ಅಂದರೆ ತುಂಬ ಹಚ್ಕೊಂಡಿದ್ಲು ಅನ್ಸುತ್ತೆ. ಒಂದು ಕ್ಷಣ ಅವಳು ನೋಡಿ ನನಗೆ ಪಾಪ ಅಂತ ಅನ್ನಿಸ್ಬಿಡ್ತು. ಅಪ್ಕೊಂಡು ಸಮಾಧಾನ ಹೇಳಬೇಕು ಅಂತ ಅನ್ನಿಸ್ತು. ನನಗೆ ಎಲ್ಲರೂ ಕೂಡ ಮೋಸ ಮಾಡಿಬಿಟ್ರು, ನಂಬಿಕೆ ದ್ರೋಹ ಮಾಡಿಬಿಟ್ರು, ಎಲ್ಲರನ್ನೂ ಕೂಡ ನಂಬಿದ್ದ, ನನ್ನವರೇ ನನ್ನ ಬೆನ್ನಿಗೆ ಚೂರಿ ಹಾಕ್ಬಿಟ್ರು, ವೈಷ್ಣವ್ ನನಗೆ ಸುಳ್ಳು ಹೇಳಿದ್ರು, ಮೋಸ ಮಾಡಿದ್ರು ಅಂತ ಹೇಳಿ ಕುಸ್ತೋದ್ಲು. ಜೊತೆಗೆ ನಾನು ಕೂಡ ವೈಷ್ಣವ್ನ ಬಿಡೋಕ್ಕಾಗಲ್ಲ, ನಾನು ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದೆ. ಯಾವುದೋ ಒಂದು ಕೆಟ್ಟ ಗಳಿಗೆ ಆ ರೀತಿ ನಡೆದೋಯ್ತು, ಆದರೆ ನನಗೆ ವೈಷ್ಣವ್ ಬೇಕೇ ಬೇಕು. ನಮ್ಮದು ಪ್ರೀತಿ, ಬಟ್ಟೆ ಬದಲಾಯಿಸೋಕೆ ಪ್ರೀತಿನ ಬದಲಾಯಿಸೋಕ್ಕಾಗೋದಿಲ್ಲ ಅಲ್ವಾ? ನನಗೆ ವೈಷ್ಣವ್ ಬೇಕೇ ಬೇಕು ಅಂತ ಹೇಳಿದೆ. ಅವಳು ಕೂಡ ಚೈನನ್ನು ನನಗೆ ಹಾಕಿದ್ದಂಥ ಸುಳ್ಳಿನ ಸಂಕೋಲೆ ಅಂತ ಹೇಳಿ ಕಿತ್ತಿಸ್ತು, ಮೋಸ ಮಾಡಿಬಿಟ್ರಿ ಎಲ್ಲರೂ ಕೂಡ ಸೇರಿಕೊಂಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಟ್ಲು. ನನಗೆ ಇದೆಲ್ಲ ಆಗಿದ್ದು ಒಂದು ರೀತಿ ಖುಷಿ ಪಡಬೇಕು ಅಥವಾ ಲಕ್ಷ್ಮಿ ಅವಸ್ಥೆನ ನೋಡಿ ಸಂಕಟ ಪಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಒಂದು ಕ್ಷಣ ಸುಪ್ರೀತಾ ಆಂಟಿ ಬಂದು ಲಕ್ಷ್ಮಿ ಕಾಣಿಸ್ತಿಲ್ಲ ಅಂದಾಗ ಹ್ಯಾಪಿ ಆಯಿತು. ಆದರೆ ನಂತರ ಅವಳಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ, ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ರೆ ಅಂತ ಭಯ ಶುರುವಾಗ್ತದೆ ಅಂತ ಹೇಳಿದಾಗ ಆ ರೀತಿ ಏನೂ ಆಗಿರಲ್ಲ ಕೀರ್ತಿ. ಯಾಕಂದರೆ ಅವಳು ಮನೆಗೆ ವಾಪಸ್ ಬಂದಿಲ್ಲ ಅಂದರೆ ಖಂಡಿತ ಅವಳು ಸೇಫಾಗಿ ಅವ್ರ ದೊಡ್ಡಪ್ಪನ ಮನೆಗೆ ಹೋಗಿದ್ದಾಳೆ. ಜೊತೆಗೆ ಅವಳು ಆ ರೀತಿ ಮಾಡ್ಕೊಳ್ಳೋಳು ಕೂಡ ಅಲ್ಲ. ನೀನೇನು ಯೋಚನೆ ಮಾಡಬೇಡ ಅಂತಿದ್ದಾರೆ. ನೀನು ಆ ವಿಷಯ ಎಲ್ಲ ಹೇಳಿದ್ಯಾ, ಜಾತಕದ ವಿಷಯನ ಅಂತ ಕಾವೇರಿ ಅವ್ರು ಕೇಳಿದಕ್ಕೆ, ಇಲ್ಲ ಆಂಟಿ, ಅವಳ ಪರಿಸ್ಥಿತಿ ನೋಡಿ ನನಗೆ ಆ ವಿಷಯ ಹೇಳೋಕ್ಕಾಗಲಿಲ್ಲ. ಆಲ್ರೆಡಿ ತುಂಬ ನೋವಲ್ಲಿದ್ಲು, ಮತ್ತಷ್ಟು ನೋವು ಕೊಡೋಕ್ಕೆ ನನ್ನಿಂದ ಆಗಲಿಲ್ಲ ಅಂತ ಕೀರ್ತಿ ಹೇಳಿದಾಗ ನನಗೂ ಕೂಡ ಅದೇ ಬೇಕಿತ್ತು ಕೀರ್ತಿ, ನೀನು ಆ ವಿಷಯ ಹೇಳಬಾರ್ದಿತ್ತು, ಎಲ್ಲ ನಾನು ಅನ್ಕೊಂಡಾಗೆ ಆಗ್ತದೆ ಅಂತ ಮನಸ್ಸಲ್ಲಿ ಕಾವೇರಿ ಅನ್ಕೋತಾರೆ. ನಂತರ ಈಗಲೂ ನಂಗೆ ಕೂಡ ನನ್ಗೆ ಕ್ಲಾರಿಟಿ ಸಿಗ್ತಿಲ್ಲ ಆಂಟಿ, ಲಕ್ಷ್ಮಿ ವೈಷ್ಣವನ ಬಿಟ್ಟು ಹೋಗ್ತಾಳೆ ಅಂತ ನಂಗೆ ಅನ್ನಿಸ್ತಿಲ್ಲ ಅಂದಾಗ ಖಂಡಿತ ಹೋಗೇ ಹೋಗ್ತಾಳೆ, ಮನೆಗೆ ಬಂದಿಲ್ಲ ಅವಳು, ಅದರ ಅರ್ಥ ಖಂಡಿತ ವೈಷ್ಣವನ ಬಿಟ್ಟು ಹೋಗ್ತಾಳೆ, ನೀನೇನು ಯೋಚನೆ ಮಾಡಬೇಡ, ಏನಾದರೂ ವೈಷ್ಣವ್ ಕೇಳಿದ್ರೆ ಲಕ್ಷ್ಮಿಗೆ ನಾನೇ ವಿಷಯ ಹೇಳಿದೆ ಅಂತ ಹೇಳು ಅಂತ ಹೇಳಿ ಕಳಿಸ್ತಾರೆ. ನಂತರ ಕೀರ್ತಿ ಮತ್ತು ಲಕ್ಷ್ಮಿ, ನೀವಿಬ್ಬರು ನನ್ನ ದಾಳಗಳು, ನನ್ನ ಚಕ್ರವ್ಯೂಹದಲ್ಲಿ ಬಂದಿಯಾಗಿದ್ರ, ಎಲ್ಲವೂ ಕೂಡ ನಾನು ಅನ್ಕೊಂಡಾಗೆ ಆಯಿತು, ಒಂದೇ ಕಲ್ಲಲ್ಲಿ ಮೂರು ಹಕ್ಕಿ ಹೊಡೆದೆ, ನಾನೇ ನನ್ನ ಮಗನ ಹತ್ರ ಹೋಗಿ ಲಕ್ಷ್ಮಿ ನಿನ್ನಿಂದ ಬಿಟ್ಟು ಹೋಗೋದಕ್ಕೆ ಕಾರಣ ಕೀರ್ತಿ ಅಂತ ಹೇಳಿದ್ರೆ ನೀನು ಏನೇ ಹೇಳೋಕೆ ಪ್ರಯತ್ನ ಪಟ್ಟರು ವೈಷ್ಣವ್ ನಿನ್ನ ಮಾತನ್ನ ಕೇಳುವುದಿಲ್ಲ. ಲಕ್ಷ್ಮಿ ಕೂಡ ವೈಷ್ಣವಿಂದ ದೂರ ಆಗ್ತಾಳೆ, ಇನ್ನು ನೀನು ಕೂಡ ಹತ್ರ ಕೂಡ ಸುಳಿಯೋಕ್ಕಾಗಲ್ಲ, ನನ್ನ ಮಗನ ಕೋಪಕ್ಕೆ ಗುರಿ ಆಗ್ತೀಯ, ಇಬ್ಬರು ಕೂಡ ನನ್ನ ಮಗನ ಲೈಫಿಂದ ಹೊರಗಡೆ ಹೋದರು, ನಾನು ಅನ್ಕೊಂಡಾಗೆ ಎಲ್ಲ ಆಯಿತು ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಆದರೆ ಅಲ್ಲಿ ಲಕ್ಷ್ಮಿ ಕನ್ಸನ್ನು ಕಾಣ್ತಿದ್ದಾಳೆ. ಅಲ್ಲಿ ವೈಷ್ಣವನ ಪ್ರಶ್ನೆ ಮಾಡ್ತಿದ್ರೆ ವೈಷ್ಣವ್ ಉತ್ತರ ಕೊಡೋಕೆ ಸತ್ವಲ್ಲ. ಹಾಗಿದ್ರೆ ಸರಿ ಆಯಿತು ಬಿಡಿ, ನೀವು ಪ್ರೀತಿ ಮಾಡಿದ್ದು ನಿಜ ಅನ್ನೋ ಸತ್ಯ ಅಲ್ವಾ ಅಂದಾಗ ಹೌದು ಅಂತಾನೆ. ಹಾಗಿದ್ರೆ ನಿಮ್ಮ ಪ್ರೀತಿ ಜೊತೆನೇ ಹೋಗ್ಬಿಡಿ ಅಂದ ತಕ್ಷಣ ಸರಿ ಆಯಿತು ಅಂತ ಹೋದ ತಕ್ಷಣ ಗಾಬರಿಯಿಂದ ಎಚ್ಚರ ಆಗ್ಬಿಡ್ತಾಳೆ ಲಕ್ಷ್ಮಿ. ದೊಡ್ಡಪ್ಪ ಬಂದು ಏನಾಯಿತು ಅಂದಾಗ ಕನಸೆಲ್ಲ ನಿಜ ಆಗತ್ತಂತೆ ನಿಜಾನ ಅಂದಾಗ ಕನಸು ಕಾಣೋದಲ್ಲಮ್ಮ, ಕನಸು ಬೀಳೋದಲ್ಲ, ಕನಸು ಕಾಣೋದು. ಕನಸು ಅಂತಕ್ಕಂಥದ್ದು ನಮ್ಮ ಮನಸ್ಸಿನ ಸಾಕಷ್ಟು ಪ್ರಾಬ್ಲಮ್ಸ್ಗಳಾಗಿರ್ಬೋದು, ನಮ್ಮ ಮನಸ್ಸಲ್ಲಿ ಯೋಚನೆ ಮಾಡಿದ ವಿಷಯಗಳೇ ಕನಸಾಗಿ ಬರೋದು. ಹಾಗಾಗಿ ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಾರೆ. ಸರಿಯಾಗಿ ಹೋಗಿದ್ರೆ ಇಷ್ಟೊತ್ತಿಗಾಗಲೇ ಸರಿ ಹೋಗ್ಬೇಕಿತ್ತಲ್ವ ದೊಡ್ಡಪ್ಪ ಅಂತ ಹೇಳ್ತಿದ್ದಾಳೆ. ಈ ಕಡೆ ರಾತ್ರಿ ಬಂದಾಗ ನೀನು ತುಂಬಾ ಬೆಚ್ಚರಾಗಿದ್ದೆ, ಅದಕ್ಕೋಸ್ಕರ ನನಗೇನೂ ಕೇಳಲಿಲ್ಲ, ಏನಾಯಿತು ಮಗಳ ಅಂತ ಕೇಳ್ತಿದ್ರೆ ಏನಿಲ್ಲ ದೊಡ್ಡಪ್ಪ ಅಂತ ಮೌನ ವಹಿಸ್ತಿದ್ದಾಳೆ. ನಿಮ್ಮ ಅತ್ತೆ ನಿಮ್ಮಿಬ್ರಿಗೂ ಒಳ್ಳೇದಾಗಲಿ ಗಂಡ ಹೆಂಡತಿಗೆ ಅಂತ ಉಮಾಮಹೇಶ್ವರಿ ಪೂಜೆ ಮಾಡಿಸ್ತಿದ್ದಾರೆ, ಅದಕ್ಕಾದರೂ ಹೋಗ್ತೀಯ ಅಲ್ವಮ್ಮ ಅಂದಾಗ ಮೌನವಾಗಿ ಹೊರಗಡೆ ರಂಗೋಲಿ ಬಿಡೋಕೆ ಹೋಗ್ಬಿಡ್ತಾಳೆ ಲಕ್ಷ್ಮಿ. ಆ ಕಡೆ ವೈಷ್ಣು ಮನೆಯವರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈ ಕಡೆ ಸುಪ್ರೀತಾ ಮತ್ತು ಕೃಷ್ಣವ್ರು ಮಾತಾಡ್ಕೋತಿದ್ದಾರೆ. ಇಲ್ಲಿ ಸುಪ್ರೀತಾ ಅವರು ವರ್ಕ್ಶಾಪ್ಗೆ ನಂಗೆ ಕಳಿಸ್ಬಾರ್ದಿತ್ತು, ನಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತಿದ್ರೆ ಆಗಬೇಕಾಗಿರೋದು ಹಾಗೆ ಆಗುತ್ತೆ, ಯಾವಾಗ ಆಗಬೇಕು ಆಗ, ಈಗ ಎಲ್ಲ ಆಯಿತು, ಇಲ್ಲಾಂದರೆ ಮತ್ತಿನ್ನೆಲ್ಲೋ ಆಗ್ತಿತ್ತು ಅಂತ ಕೃಷ್ಣವ್ರು ಹೇಳಿದಾಗ ಆದರೂ ಕೂಡ ಅಣ್ಣ ವೈಷ್ಣವ್ ಲಕ್ಷ್ಮಿ ಹತ್ರಕ್ಕೆ ಹೋಗ್ಬೇಕಿತ್ತಲ್ವ, ಲಕ್ಷ್ಮಿ ಅವ್ರ ದೊಡ್ಡಪ್ಪನ ಮನೇಲಿ ಇದ್ದಾಳೆ ಅಂತ ವಿಷಯ ಗೊತ್ತಾದಾಗ ಹೋಗದೆ ಇರೋದ್ರಿಂದ ಅವಳಿಗೂ ಕೂಡ ಬೇಜಾರಾಗತ್ತಲ್ವ, ನಾನು ಇಷ್ಟೆಲ್ಲ ಸಿಟ್ಟು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗಿದ್ರು ವೈಷ್ಣವ್ ಬರಲಿಲ್ಲ ಅಂತ ಅಂತ ಹೇಳಿದ್ರೆ ವೈಷ್ಣವ್ ಹೋಗ್ತಿದ್ದ ಅಮ್ಮ, ಆದರೆ ಅವ್ರ ದೊಡ್ಡಪ್ಪನೇ ಬೇಡ ಅಂತ ಹೇಳಿದ್ದು ಅಂತಾರೆ. ನಂತರ ವೈಷ್ಣವ್ ಅಲ್ಲೇ ಇರ್ತಾನೆ. ಲಕ್ಷ್ಮಿ ಕಾಲ್ ಮಾಡ್ತಿದ್ಯಾ ಅಂದಾಗ ಹೌದು ಮಾಡ್ತಿದ್ದೀನಿ, not reachable ಬರ್ತಿದೆ ಅಂದಾಗ ಇಲ್ಲಿ ಸುಪ್ರೀತಾ ಅವ್ರು ಕೂಡ ಕಾಲ್ನ ಮಾಡೋಕೆ ಟ್ರೈ ಮಾಡ್ತಾರೆ, ಬಟ್ not reachable ಬರ್ತದೆ. ಅಶ್ವಲಿ ಅಜ್ಜಿ, ಗಂಗಕ್ಕ, ಕಾವೇರಿಯವರು ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಲಕ್ಷ್ಮಿ ಇನ್ನೂ ಕೂಡ ಬರಲಿಲ್ವಲ್ಲ ಅಂತಿದ್ರೆ ಲಕ್ಷ್ಮಿ ಬರ್ತಾಳೋ ಇಲ್ವೋ ಅನ್ನೋದೇ ಡೌಟು.
ಅವಳ ಫೋನ್ ಕೂಡ ರೀಚ್ ಆಗ್ತಿಲ್ಲ ಅಂತ ಸುಪ್ರೀತಾ ಅವ್ರು ಹೇಳಿದಾಗ, ನನ್ನ ಸೊಸೆ, ಮುದ್ದಿನ ಸೊಸೆ ಬಂದೇ ಬರ್ತಾಳೆ, ನಾನು ಹೋಗಿ ಮುತ್ತೈದೆಯರಿಗೆ ಬಾಗಿನ ಪೂಜೆಗೆ ಅಲಂಕಾರ ಎಲ್ಲ ಕೂಡ ರೆಡಿ ಆಗಿದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ ಕಾವೇರಿಯವರು. ನಂತರ ತುಂಬ ಸಮಯ ಕಾಯ್ತಿದ್ದಾರೆ. ಪೂಜೆಗೂ ಎಲ್ಲ ಸಿದ್ಧತೆ ಆಗಿದೆ, ಇನ್ನೇನು ಪೂಜೆ ಶುರು ಆಗಬೇಕು. ಗಂಡ ಹೆಂಡತಿನ ಕರ್ಕೊಂಡು ಬಂದು ಕೂರಿಸಿ ಅಮ್ಮ ಅಂತ ಹೇಳ್ತಿದ್ರೆ ಎಲ್ಲಿಂದ ಕರ್ಕೊಂಡು ಬರೋದು, ಲಕ್ಷ್ಮಿನೇ ಬರ್ಲಿಲ್ವಲ್ಲ, ಈಗ ಹೋಗಿ ಮನೆ ಕರ್ಕೊಂಡು ಬರೋದಕ್ಕೂ ಮುಹೂರ್ತ ಮೀರ್ತದ, ಇನ್ನೊಂದೇನಾದರೂ ಮುಹೂರ್ತ ಇದೆಯಾ ಕೇಳು ಅಂತ ಅಜ್ಜಿ ಕೇಳಿದಾಗ ಕಾವೇರಿಯವ್ರನ್ನ ಕಾವೇರಿಯವರು ಹೋಗಿ ಪುರೋಹಿತ್ರನ್ನ ಕೇಳ್ತಾರೆ, ಮತ್ತೊಂದು ಮುಹೂರ್ತ ಇದೆಯಾ ಅಂದಾಗ ಇಲ್ಲಮ್ಮ, ಇದು ಗಂಡ ಹೆಂಡತಿಗೆ ಒಳ್ಳೇದಾಗಬೇಕು ಅಂತ ಮಾಡ್ತಿರೋ ಪೂಜೆ, ಇದೇ ಪ್ರಶಸ್ತಿವಾದ ಮುಹೂರ್ತ. ಈ ಮುಹೂರ್ತ ಇಲ್ಲ ಅಂದರೆ ಮತ್ಯಾವ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗಲ್ಲ. ಜೊತೆಗೆ ಗಂಡ ಒಬ್ಬನೇ ಇದ್ರೂ ಕೂಡ ಪೂಜೆ ಮಾಡೋಕ್ಕಾಗಲ್ಲ, ಇಬ್ರು ಕೂಡ ಇರಬೇಕು, ಆಗ ಮಾತ್ರ ಫಲ ಫಲಿಸೋದು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅಜ್ಜಿ ಪೂಜೆ ನಿಂತ್ರೆ ಅಪಶಕುನ ಆಗತ್ತೆ, ಏನಪ್ಪಾ ಮಾಡೋದು, ಲಕ್ಷ್ಮಿ ಕೂಡ ಇನ್ನೂ ಬರ್ಲಿಲ್ವಲ್ಲ ಅಂತ ಅನ್ಕೋತಿದ್ರ. ಈ ಕಡೆ ಅಮ್ಮ ನೀನು ಮೊದಲೇ ಹೇಳ್ಬೇಕಿತ್ತಲ್ವಾ ಮಹಾಲಕ್ಷ್ಮಿ ಅವ್ರಿಗೆ ಈ ಪೂಜೆ ಬಗ್ಗೆ ಅಂದಾಗ ಕಾವೇರಿ ಅವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ. ಏನ್ ಮಾತಾಡ್ತಿದ್ಯಾ ವೈಷ್ಣವ್ ನೀನು? ಆ ಲಕ್ಷ್ಮಿ ವರ್ಕ್ಶಾಪಿಂದ ಅವ್ರ ತವರ ಮನೆಗೆ ಹೋಗ್ತಾಳೆ ಅಂತ ನನಗೆ ಗೊತ್ತಿತ್ತಾ? ಮನೆಗೆ ಬರ್ತಾಳೆ ಹೇಳೋಣ ಅಂತ ಅನ್ಕೊಂಡಿದ್ದೆ. ನಿನ್ನೆ ಅವ್ರ ದೊಡ್ಡಪ್ಪಂಗೆ ಕೂಡ ಹೇಳ್ದೆ, ಕರ್ಕೊಂಡು ಬರ್ತೀನಿ ಅಂತ ಕೂಡ ಹೇಳಿದ್ರು. ನಾನೇ ಪೂಜೆ ಮಾಡಿಸ್ತಿರೋದೇ ನಿಮ್ಗೆ ಒಳ್ಳೇದಾಗಬೇಕು ಅಂತ, ನೀನು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತಿದ್ರೆ, ಅದು ಅದಕ್ಕೆ ಪೂಜೆ ಮಾಡಿಸ್ತಿರೋದು ಒಳ್ಳೇದಾಗಬೇಕು ಅಂತ ಅಂದಮೇಲೆ ಒಬ್ರು ಪೂಜೆ ಮಾಡಿದ್ರೆ ಯಾವ ಫಲನೂ ದೊರೆಯಲ್ಲ ಅಲ್ವಾ? ಲಕ್ಷ್ಮಿ ಕೂಡ ಬರ್ಬೇಕಲ್ವಾ? ಬರ್ಲಿಲ್ಲ ಅಂದ್ರೆ ಪೂಜೆ ಇಟ್ಟು ಕೂಡ ಏನು ಪ್ರಯೋಜನ ಅಂತಿದ್ರೆ ನೀನೇನು ಹೇಳ್ತಿರೋದು? ಪೂಜೆ ನಿಲ್ಲೋದ್ರಿಂದ ಏನು ಫಲ ಲಭಿಸಲ್ಲ ಅಂತ ನಾ ಅಂದಾಗ, ಹೌದು ಅಲ್ವಾ, ಪುರೋಹಿತರು ಕೂಡ ಹೇಳಿದ್ರಲ್ವಾ ಅಂತ ಹೇಳ್ತಿದ್ರೆ ಖಂಡಿತ ಪೂಜೆನೂ ನಿಲ್ಲತ್ತೆ, ಲಕ್ಷ್ಮಿ ಕೂಡ ಬರಲ್ಲ. ನನ್ನ ಪ್ರಕಾರವಾಗಿ ಖಂಡಿತ ಲಕ್ಷ್ಮಿನೇ ಸಂಸಾರದಿಂದ ತನ್ನ ಅಧಿಕಾರ, ತನ್ನ ಸ್ಥಾನನ ಕಳ್ಕೊತಾಳೆ. ಹಾವು ಸತ್ತದ ಕೋಲು ಮುರ್ತಿಲ್ಲ, ಎಲ್ಲ ನಾನು ಅನ್ಕೊಂಡಾಗೆ ಆಗ್ತದೆ ಅಂತ ಕಾವೇರಿ ಅವರು ಖುಷಿ ಪಡ್ತಿದ್ದಾರೆ. ಇಲ್ಲಿ ನಿಮ್ಮ ಹತ್ರ ಸ್ಮಾರ್ಟ್ ವೇಸ್ ಇರುತ್ತೆ ಅಲ್ವಾ, ಏನಾದರೂ ಯೋಚನೆ ಮಾಡಿ ಇದ್ರಕ್ಕೂ ಕೂಡ ಸ್ಮಾರ್ಟ್ ವೇ ಪರಿಹಾರಗಳು ಇರುತ್ತೆ ಅಂತ ಸುಪ್ರೀತಾ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಾವೇರಿ ಅವರು ಅನ್ಕೊಂಡಾಗೆ ಖಂಡಿತ ಲಕ್ಷ್ಮಿ ಬರಲ್ವಾ? ಅವಳ ಸ್ಥಾನನ ಅವಳೇ ಆ ಮನೇಲಿ ಕಸ್ಕೊಂಡ್ಬಿಡ್ತಾಳ, ಅವಳೇ ದೂರ ಆಗ್ಬಿಡ್ತಾಳ? ಅಥವಾ ಇಲ್ಲಿ ಪೂಜೆ ನಡೀತದೆ, ಇನ್ನೇನಿದ್ರು ಲಕ್ಷ್ಮಿ ಇಲ್ಲ ಅಂದಮೇಲೆ ಅಲ್ಲಿ ಇರ್ಬೇಕಾಗಿರೋದು ನಾನೇ ಅಂತ ಅನ್ಕೊಂಡಿದ್ದೆ. ಕೀರ್ತಿ ಪೂಜೆಗೆ ಹಾಜರಾಗೋ ಚಾನ್ಸಸ್ ತುಂಬಾನೇ ಇದೆ, ಅದನ್ನ ತಳ್ಳಾಕೋಕಂತೂ ಸಾಧ್ಯ ಇಲ್ಲ. ಅದರ ನಡುವೆ ಲಕ್ಷ್ಮಿ ಏನಾದರೂ ಎಂಟ್ರಿ ಕೊಡ್ತಾಳ, ಅಥವಾ ಇಲ್ಲಿ ಲಕ್ಷ್ಮಿ ಮತ್ತೆ ಕೀರ್ತಿ ಇಬ್ರು ಕೂಡ ಎಂಟ್ರಿ ಕೊಟ್ಟು ಪೂಜೆಗೂ ಕೂರೋದು ಯಾರಾಗಿರತ್ತ? ಇಲ್ಲಿ ಕೀರ್ತಿಗೆ ಬಿಟ್ಕೊಟ್ಬಿಡ್ತಾಳ ಲಕ್ಷ್ಮಿ, ಅಥವಾ ಲಕ್ಷ್ಮಿ ಮನೆ ಸೊಸೆಯಾಗಿ ನನ್ನ ಕರ್ತವ್ಯ ಧರ್ಮನ ಮಾಡಬೇಕು, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಅದು ನನ್ನ ವೈಷ್ಣವ್ ನಡುವೆ, ಒಮ್ಮೆ ನಾನು ಮದುವೆ ಆಗಿದ್ದೀನಿ ಅಂದಮೇಲೆ ವೈಷ್ಣವ್ ನನ್ನವರು ಅಂತ ಅಂದ್ಕೊಂಡು ಪೂಜೆಗೆ ಹಾಜರಾಗಿ ಇಲ್ಲಿ ಕಾವೇರಿ ಅವ್ರಿಗೆ ಬಿಗ್ ಶಾಕ್ ಕೊಡ್ತಾಳ. ಏನೆಲ್ಲ ಆಗಬಹುದು, ಏನೆಲ್ಲ ಆಗತ್ತೆ, ಕುಸುಮ ಭಾಗ್ಯ ಕೂಡ ಎಂಟ್ರಿ ಕೊಡ್ತಾರ. ಫೈನಲಿ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.